7 rupees ಅಷ್ಟೇ ಮೇಡಮ್, ಪ್ಯೂರ್ organic ನಾಟಿದು ಮೇಡಮ್. ಎಲ್ರಿಗೂ ನಮಸ್ತೆ. ಇವತ್ತು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಫಸ್ಟ್ ಸರ್ಕಲ್ ಅವರಿಂದ ಉದ್ಯಮಿ ಒಕ್ಕಲಿಗ ಅಂತ, ಒಕ್ಕಲಿಗ ಅಂತ ಅಂದ್ರೆ ರೈತ. ಆ ರೈತನಿಂದ ಇವಾಗ ನಿಮ್ಗೆ ಸಾವಯವ ತರಕಾರಿಗಳೆಲ್ಲ ಬಂದಿದೆ. ಇವಾಗ ಕೆಮಿಕಲ್ಸ್ ಇಲ್ಲದೆ ಬೆಳೀತಾ ಇದ್ದಾರೆ ನೆಲಮಂಗ್ಲದಿಂದ, ವಿತ್ 27 ವರ್ಷದಿಂದನೂ ಬೆಳೀತಾ ಇದ್ದಾರೆ. ನಿಮ್ಗೆ ಕೊತ್ತಂಬರಿ ಆಗ್ಲಿ ಯಾವುದೇ ತರ ಕೆಮಿಕಲ್ಸ್ ಇರಲ್ಲ. ಪ್ರತಿಯೊಬ್ರು ಆರೋಗ್ಯವಾಗಿ ಇರ್ಬೇಕು ಅನ್ನೋದೇ ಇದು ತರಕಾರಿಗೆ ಪ್ರತಿಯೊಬ್ರು ಪ್ರತಿದಿನ ಉಪಯೋಗಿಸ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಆರೋಗ್ಯ ಕ್ಯಾನ್ಸರ್ಗಳು ಬರ್ತಾ ಇಲ್ಲ, ಕೆಮಿಕಲ್ಸ್ ಇಂದ ತುಂಬಾ ಕ್ಯಾನ್ಸರ್ಗಳು ಬರ್ತಾ ಇದೆ.
ಓಕೆ,
ಇದಕ್ಕಿಂತ ಮುಖ್ಯವಾಗಿ ಒಂದು ಸ್ಪೆಷಲ್ ಪ್ರಾಡಕ್ಟ್ಸ್ ಲಡ್ಡು ಅಂತ ಇದೆ. ಆ ಲಡ್ಡು ಯಾವುದು ಅಂತ ಅಂದ್ರೆ ಅಪ್ಪು ಲಡ್ಡು ಅಂತ. ಈ ಅಪ್ಪು ಲಡ್ಡು ಅನ್ನೋದು ವಿಶೇಷತೆ ಏನಂದ್ರೆ ಹಾರ್ಟಲ್ಲಿ ಬ್ಲಾಕೇಜಸ್ ಬರೋದಿಲ್ಲ, ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ಆಗ್ತಾ ಇಲ್ಲ. ಇದರಲ್ಲಿ ಫೈಬರ್ ಕಂಟೆಂಟ್ಸ್ ಇರುತ್ತೆ, ಒಮೆಗಾ 3 ವಿಟಮಿನ್ಸ್ ಡಿ ಇರುತ್ತೆ. ಇದನ್ನ ಯೂಸ್ ಮಾಡಿದ್ರೆ ಪ್ರತಿದಿನ ಇದ್ರಲ್ಲಿ ಅಶ್ವಗಂಧ ಅದೆಲ್ಲ ಆಡ್ ಮಾಡ್ತಾ ಇದ್ದಾರೆ. ಇದನ್ನ ಉಪಯೋಗಿಸಿ ಪ್ರತಿಯೊಬ್ರು. ಮತ್ತೆ ಡಯಾಬಿಟಿಕ್ ಪ್ರಾಬ್ಲಮ್ಸೇ ಬರಬಾರ್ದು. ಇವಾಗ ಟ್ಯಾಬ್ಲೆಟ್ಸ್ಗಳು ಅದೆಲ್ಲ ತುಂಬಾ ಜನ ಯೂಸ್ ಮಾಡೋದು ತುಂಬಾ ಜಾಸ್ತಿ ಆಗ್ತಾ ಇದೆ. ಇದಕ್ಕೋಸ್ಕರ ಫುಡ್ಡೇ ಒಂದು ಮೆಡಿಸಿನ್ ಮಾಡಬೇಕು ಅಂತ 250 300 ಇದ್ದವ್ರಿಗೆಲ್ಲ ಜಸ್ಟ್ 100 110 ಆಗಿದೆ. ಶುಗರ್ ಕಂಟ್ರೋಲ್ ಆಗಲಿ. ಆಮೇಲೆ ದೇಸಿ ತುಪ್ಪ ಇದೆ ನಿಮಗೆ, ವಿತ್ ನ್ಯಾಚುರಲ್ ಆಗಿ ಹಿಮಾಲಯ ರಾಕ್ ಸಾಲ್ಟ್ ಇದೆ. ಇದನ್ನು ಯೂಸ್ ಮಾಡಿದ್ರೆ ನಿಮಗೆ ನ್ಯಾಚುರಲ್ ಆಗಿ BP level ಎಲ್ಲ ಕಂಟ್ರೋಲ್ ಆಗುತ್ತೆ. ಸಕ್ಕರೆ ಅಂತೂ ತುಂಬಾ ಕೆಮಿಕಲ್ಸ್ ಎಲ್ಲ ಹಾಕ್ತಾರೆ, ಸಲ್ಫರ್ ಎಲ್ಲ. ಅದಕ್ಕೋಸ್ಕರ ಇದನ್ನ ಅವಾಯ್ಡ್ ಮಾಡಿ. ಪ್ರತಿಯೊಂದೂ ಜಾಗ್ರಿ ಪೌಡರ್ನ ಉಪಯೋಗಿಸಿ. ಅದಕ್ಕಿಂತ ಮುಖ್ಯವಾಗಿ ಪ್ರತಿಯೊಬ್ರು ನೆಮ್ಮದಿ ಬೇಕು ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಇದು ಲಕ್ಷ್ಮೀ ತೋರಣ ಅಂತ ನಮ್ಮ ಆರೋಗ್ಯ ರಕ್ಷಾ ಗ್ರೂಪ್ ಇಂದ ಕೊಡ್ತಾ ಇದೀವಿ, ಅವಯವ ನ್ಯಾಚುರಲ್ಸ್ ಇಂದ. ಇದು ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ರೈತರಿಂದನೇ. ಪ್ರತಿಯೊಬ್ರು ಉಪಯೋಗಿಸಿ, ಇದೊಂದು ಅವಕಾಶಗಳನ್ನ ಉಪಯೋಗಿಸ್ಕೊಳ್ಳಿ. ಇದನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಒಂದು ಒಳ್ಳೆ ಪ್ರಾಡಕ್ಟ್ಸ್ ಇದೆ, ಗಂಧದ ಗುಡಿ ಅಗರಬತ್ತಿ. ಇದರಲ್ಲಿ ನಿಮಗೆ ಪಾಸಿಟಿವ್ ವೈಬ್ಸ್ ಇರುತ್ತೆ, ಕೆಮಿಕಲ್ಸ್ ಕಾರ್ಬನ್ಸ್ ಎಲ್ಲ ಇರೋದಿಲ್ಲ ನಿಮಗೆ. ಇದರಲ್ಲಿ ನಿಮಗೆ ಸ್ಯಾಂಡಲ್ಸ್ ಇದೆ, ರೋಸ್ ಇದೆ, ಜಾಸ್ಮಿನ್ ಇದೆ, ಎಲ್ಲ ನಿಮಗೆ ನ್ಯಾಚುರಲ್ ಫ್ಲೇವರ್ಸ್ ಇರುತ್ತೆ.
ಅಂದರೆ ಇದು ಪ್ರತಿ ವರ್ಷ ನಡೆಯುತ್ತಾ ಸರ್ ಇಲ್ಲಿ?
ಇದು ಪ್ರತಿ ವರ್ಷನೂ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ.
ಓಕೆ,
ಫಸ್ಟ್ ಸರ್ಕಲ್ ಅನ್ನೋದು ಒಂದು ಗ್ರೂಪ್ ಮಾಡಿಕೊಂಡು ಉದ್ಯಮಿ ಎಲ್ಲ ಬಿಸ್ನೆಸ್ ಮೆನ್ಗೆಲ್ಲ ಒಂದು ಅನುಕೂಲ ಆಗ್ಲಿ ಅಂತ.
ನೀವು ಎಷ್ಟು ವರ್ಷದಿಂದ ಆಗ್ತಾ ಇದ್ದೀರಾ?
ಇದು ನಾನು ಎರಡನೇ ವರ್ಷ ಆಗ್ತಾ ಇದ್ದೀವಿ ನಾವು.
ಓಕೆ, ಎರಡನೇ ವರ್ಷ. ಹೇಗಿದೆ ರೆಸ್ಪಾನ್ಸು?
ಹೌದು, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ನಮ್ಮ ಸ್ವದೇಶಿ ನ್ಯಾಚುರಲ್ ಫುಡ್ಸ್ ಅಂದ್ರೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಇವಾಗ 100% ಇನ್ನು ಹಾಸ್ಪಿಟ್ಲ್ಗಳೆಲ್ಲ ಜಾಸ್ತಿ ಆಗ್ತಾ ಇದೆ, ಕಾಯಿಲೆಗಳು ಜಾಸ್ತಿ ಆಗಿ ಒಂದು ಆಹಾರನೇ ಔಷಧಿ ಮಳಿಗೆ ಜಾಸ್ತಿ ಆದ್ರೆ organic ಅಂತ ಪ್ರತಿಯೊಬ್ರು ಚೆನ್ನಾಗಿರ್ತಾರೆ, ಪ್ರತಿಯೊಬ್ರು ಆರೋಗ್ಯ ಯಾವುದು ಇಲ್ಲ.
ಇವಾಗ ತರಕಾರಿ ಎಲ್ಲ ಕೆಮಿಕಲ್ಸ್ ಹಾಕಿರಲ್ವಾ?
27 ವರ್ಷದಿಂದನೂ ಬೆಳೆಸ್ತಾ ಇದ್ದಾರೆ ಇಲ್ಲ ನೆಲಮಂಗಲದಲ್ಲೇ. ಬೇಕಾದ್ರೆ ರೈತರು ನೀವೇ ಬಂದು ನೋಡ್ಬೋದು. ಮತ್ತೆ ಟೇಸ್ಟ್ ನೀವು ಡಿಫ್ರೆಂಟ್ ಗೊತ್ತಾಗುತ್ತೆ. ಎಲ್ಲ organic ಶಾಪ್ಗಳಲ್ಲಿ ಸಿಗ್ತಾ ಇದೆ, ಪ್ರತಿಯೊಬ್ರು ಯೂಸ್ ಮಾಡಿ.
ದಿನ ಬೇಕು ಅಂದರೆ ಸಿಗುತ್ತೆ ತರಕಾರಿಗಳು?
ಸಿಗುತ್ತೆ, ಎಲ್ಲ ಏರಿಯಾಗಳಲ್ಲಿ organic ಶಾಪ್ಗಳಲ್ಲಿ ಇರುತ್ತೆ.
ಎಲ್ಲಿ ಸಿಗುತ್ತೆ?
ರೇಟು ಅಷ್ಟೇನೆ ನಿಮಗೆ ರೈತರುಗಳಿಂದ ಬೆಳೆಯೋರ್ ಸಂಖ್ಯೆ ಜಾಸ್ತಿ ಆಯ್ತು ಅಂದ್ರೆ ಎಲ್ಲ ಕಡಿಮೆ ರೇಟಲ್ಲೇ ಸಿಗುತ್ತೆ. ಲಕ್ಷಾಂತರ ರೂಪಾಯಿ ಹಾಸ್ಪಿಟ್ಲಿಗೆ ಸ್ಕ್ಯಾನಿಂಗು ಆ ಟ್ರೀಟ್ಮೆಂಟ್ ಅಂತ ಮಾಡೋಕ್ಕಿಂತ ಒಂದು 10-20 ರೂಪಾಯಿ ಜಾಸ್ತಿ ಆದ್ರೂ ಯೋಚನೆ ಮಾಡಬೇಡಿ, ಉಪಯೋಗಿಸ್ಕೊಳ್ಳಿ.